ಸರ್ ನಮಸ್ತೆ.
ನಮಸ್ಕಾರ.
ಏನು ಸರ್ ಇದು, ಏನೋ ಲಿಕ್ವಿಡು?
ಇದು ವೇಸ್ಟ್ ಡಿಕಂಪೋಸರ್ ಅಂತ.
ಓಕೆ
ಹೋದ ವಾರ ಕಲ್ಚರ್ ಹಾಕಿ ಇನ್ನೂರು ಲೀಟ್ರ್ ಡ್ರಮ್ಗೆ ಬೆಲ್ಲ ಹಾಕಿ ಬಿಟ್ಟಿದ್ದೆ.
ಓಕೆ
ಇದು ಪ್ರತಿದಿನ ಎರಡು ಸಲ ಬೆಳಗ್ಗೆ ಮತ್ತು ಸಾಯಂಕಾಲ ಕ್ಲಾಕ್ ವೈಸಲ್ಲಿ ತಿರುಗ್ತಾ ಇರ್ತೀವಿ.
ಓಕೆ.
ವಾರಕ್ಕೊಂದ್ಸಲ ಗಿಡಗಳಿಗೆ ಸ್ಪ್ರೇ ಅಥವಾ ಡ್ರೆಂಚಿಂಗ್ ಕೊಡ್ತಾ ಇರ್ತೀವಿ.
ಏನು ಪರ್ಪಸ್ಗೆ ಸರ್ ಇದು ಕೊಡೋದು?
ಇದು ಒಂದು ಅಲ್ಲಿ ಬಿದ್ದಿರೋ ಕಳೆ ಕಸ, ಕಡ್ಡಿ ಕಸಗಳೆಲ್ಲ ಬೇಗ ಕಂಪೋಸ್ ಆಗುತ್ತೆ ಮತ್ತು ಗ್ರೋತ್ ಪ್ರಮೋಟರ್ ಆಗಿ ಸಹ ಕೆಲಸ ಮಾಡುತ್ತೆ.
ಓಕೆ ಓಕೆ ಸರ್, ಇದು ಬಿಟ್ಟರೆ ಬೇರೆ ಏನು ಮಿಕ್ಸ್ ಮಾಡ್ತಾಯಿದ್ದೀರಾ ಸರ್ ಈಗ ಇದಕ್ಕೆ ಸ್ಪ್ರೇ ಮಾಡ್ತಾಯಿದ್ದೀರಲ್ಲ,
ಇದು ಬಿಟ್ಟರೆ ಬೇರೆ ಎ ಎಮ್ ಸಿ ಅಂತ ತೊಗೊಂಬಂದಿದ್ದು, ಅದು ಕಲ್ಚರ್ ಮಾಡಿ ಅದನ್ನು ಮಾಡ್ತೀವಿ.
ಏನಿರುತ್ತೆ ಸರ್ ಅದರಲ್ಲಿ?
ಎ ಎಮ್ ಸಿ ಅಂತ ಹೇಳಿದ್ರೆ ಅದ್ರಲ್ಲೆಲ್ಲ ಏನು
ಟ್ರೈಕೋಡರ್ಮ
ಟ್ರೈಕೋಡರ್ಮಾ, ಆಮೇಲೆ ಎನ್ ಪಿ ಕೆ ಅದೆಲ್ಲ ಕನ್ಸಾರ್ಷಿಯಮ್ ಇರುತ್ತೆ.
ಸೋಡಮನ್. ಓಕೆ,
ಅದನ್ನೆಲ್ಲ ಹಾಕಿ ಒಂದು ಕನ್ಸಾರ್ಷಿಯಮ್ ಮಾಡಿರ್ತಾರೆ, ಅದನ್ನು ಸ್ಪ್ರೇ ಮಾಡ್ತೀವಿ.
ಈಗ ತೋರ್ಸೋಕ್ಕಾಗತ್ತಾ ಸರ್ ಅದನ್ನು?
ಹಾಂ, ತೋರ್ಸು.
ಸರ್ ನಮಸ್ತೆ, ಇದೇನಾ ಸರ್ ಎ ಎಮ್ ಸಿ?
ಹಾಂ ಹಾಂ ಸರ್ ನಮಸ್ಕಾರ. ಇದೇನೆ ಇದೇ ಎ ಎಮ್ ಸಿ
ಇದು ಯಾವ ಮುಖಾಂತರ ಕೊಡ್ತೀರಾ ಸರ್ ಗಿಡಗಳಿಗೆ?
ಸರ್. ಇದು ವೆಂಚೂರಿ ಮೂಲಕ ಡ್ರಿಪ್ನಲ್ಲಿ ಕೊಟ್ಬಿಡ್ತೀವಿ.
ಮತ್ತೆ ಸರ್ ಸ್ಪ್ರೇನೂ ಮಾಡ್ಬೋದಾ ಸರ್ ಇದನ್ನು?
ಇದು ಸ್ಪ್ರೇನೂ ಮಾಡ್ಬೋದು ಸರ್.
ಓಕೆ, ಇದು ಅಂದರೆ ಸರ್ ಏನು ಪರ್ಪಸ್ಗೆ ಇದನ್ನು ಗಿಡಗಳಿಗೆ ಕೊಡೋದು ಸರ್?
ಸರ್ ಇದು ಬಯೋ ಮೋಡಲ್ಲಿ ಎನ್ ಪಿ ಕೆ ಕಾಂಪೊನೆಂಟ್ಸ್ ಇರುತ್ತೆ.
ಓಕೆ
ಅದಕ್ಕೆ ಇದಕ್ಕೆ ಟ್ರೈಕೋಡರ್ಮಾ, ಬಯೋ ಫಂಗಿಸೈಡು ಅದನ್ನೆಲ್ಲ ಹಾಕಿ ಒಂದು ಕನ್ಸರ್ಷಿಯಮ್ ಮಾಡಿರ್ತಾರೆ.
ಓಕೆ
ಸೊ ಆ ಕನ್ಸರ್ಷಿಯಮ್ನ ನಾವು ಇದರಲ್ಲಿ ಇನ್ನೂರು ಲೀಟ್ರ್ ಮತ್ತು ನೂರು ಲೀಟ್ರ್ನಲ್ಲಿ ಇದಕ್ಕೆ ಒಂದು ಲೀಟ್ರು, ಇದಕ್ಕೆ ಅರ್ಧ ಲೀಟ್ರ್ ಹಾಕ್ಬಿಟ್ಟು ಎರಡು ಕೆ ಜಿ ಬೆಲ್ಲ ಹಾಕಿದ್ದು ಹೋದ ವಾರ.
ಓಕೆ
ಸೊ ಈ ವಾರ ಇದು ಬಿಡಲಿಕ್ಕೆ ರೆಡಿ ಇದೆ ನೋಡಿ. ಈ ವಾರ ನಾವು ಕರೆಂಟ್ ಬಂದ ತಕ್ಷಣ ವೆಂಚೂರಿನಲ್ಲಿ ಬಿಡ್ತೀವಿ. ಬಾಳೆ ಗಿಡಕ್ಕೆ ಮತ್ತು ಕೋಕೋ ಗಿಡ ಹಾಕಿದ್ವಿ ಅದಕ್ಕೆ.
ಓಕೆ. ಈಗ ಇದನ್ನು ಸರ್, ಇದನ್ನು ಇವಾಗ ಹಾಕೋದ್ರಿಂದ ಈಗ ನಾವೇನು ಕೆಮಿಕಲ್ ಫರ್ಟಿಲೈಸರ್ಸ್ನ ಅಂದರೆ ಎನ್ ಪಿ ಕೆ ಯೂರಿಯಾ ಎಲ್ಲ ಕೊಡ್ತೀವಲ್ಲ ಸರ್, ಡಿ ಎ ಪಿ ಎಲ್ಲ, ಅದಕ್ಕೆ ಸಮವಾಗಿರುತ್ತಾ? ಅದರಲ್ಲಿ ಸಿಗುವಂಥ ಎಲ್ಲ ಎನ್ ಪಿ ಕೆ ಇದರಲ್ಲಿ ಸಿಗುತ್ತಾ ಸರ್?
ಅದರಲ್ಲಿರೋ ಕಾಂಪೊನೆಂಟ್ಸ್ ಎಲ್ಲ ಇದರಲ್ಲಿ ಬಯೋ ಮಾಡಿಲಲ್ಲಿ ಮಾಡಿದ್ದಾರೆ ಸರ್. ಇದು ಇದೇ ಸಿಗುತ್ತೆ, ರಿಸಲ್ಟ್ ಬರ್ತಾ ಇದೆ, ಒಳ್ಳೆ ರಿಸಲ್ಟ್ ಇದೆ,
ಓಕೆ, ಒಳ್ಳೆ ರಿಸಲ್ಟ್ ಇದೆಯಾ ಸರ್ ಇದು? ಈಗ ನಾವು ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಇದನ್ನು ಉಪಯೋಗ ಮಾಡ್ಬೋದಾ ಸರ್?
ಖಂಡಿತ ಮಾಡ್ಬೋದು.
ಅಂದರೆ ಈಗ ನಾನು ನೋಡ್ತಾ ಇರೋ ಪ್ರಕಾರ ಇದು ಸ್ವಲ್ಪ ಕೆಲಸ ಜಾಸ್ತಿ ಅನಿಸುತ್ತೆ ಸರ್.
ಕೆಲಸ ಜಾಸ್ತಿ, ಖರ್ಚು ಕಮ್ಮಿ ಆಗುತ್ತಲ್ಲ ನಿಮಗೆ. ಆ ಭೂಮಿ ಫಲವತ್ತಾಗತ್ತೆ, ಕೆಮಿಕಲ್ ಫ್ರೀ ಆಗುತ್ತೆ, ಸಾವಯವ ರೀತಿಯಲ್ಲಿ ಭೂಮಿ ನಿಮಗೆ ಸಾಯಿಲ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ.
ಭೂಮಿನೂ ಒಳ್ಳೆ. ಓಕೆ, ಹಾಗಾಗಿ ನೀವು ಇದೇ ಥರ ಮಾಡ್ತಿದ್ದೀರಾ sir.
ಹೌದು,
Thank you sir. Sir ಇವಾಗ ಇದನ್ನು ತೊಗೊಂಡು ಅದು ನಿಮ್ಮದು ಡಿಕಂಪೋಸರ್ ಏನು ಹೇಳಿದ್ರಲ್ಲ ಸರ್ ಅವಾಗಲೇ, ಅದಕ್ಕೆ ಮಿಕ್ಸ್ ಮಾಡ್ತೀರಾ ಸರ್ ಇದನ್ನು?
ಬೇಕಂತ ಹೇಳಿದ್ರೆ ಅದ್ರ ಜೊತೆನೂ ಮಿಕ್ಸ್ ಮಾಡಿ ಕೊಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಇದು ಸಪ್ರೇಟ್ ಅದು ಸಪ್ರೇಟಾಗಿ ಬೇಕಾದರೂ ಕೊಡ್ಬೋದು.
ಈಗ ಏನು ಜೊತೆಲೇ ಮಿಕ್ಸ್ ಮಾಡಿಕೊಟ್ರೆ ಏನು ತೊಂದರೆ ಏನಿಲ್ಲ?
ಇಲ್ಲ ಏನಿಲ್ಲ ಸರ್, ಎರಡೂ ಬಯೋ ಇದಾಗಿರೋದ್ರಿಂದ, ಜೈವಿಕ ಗೊಬ್ಬರಗಳಾಗಿರೋದ್ರಿಂದ ಏನು ತೊಂದರೆ ಇಲ್ಲ.
Thank you sir.
ಸರ್ ನಮಸ್ತೆ, ಈಗ ಏನೇನು ಮಿಕ್ಸ್ ಮಾಡಿದ್ದೀರಾ ಸರ್ ಇದಕ್ಕೆ?
ಸರ್, ಇದಕ್ಕೆ A M C, Gokrupamrutha, waste decomposer, ಆಮೇಲೆ ಅಕ್ಕಿ ತೊಳೆದ ನೀರು, ಆಮೇಲೆ ಹುಳಿ ಮಜ್ಜಿಗೆ, ಇಷ್ಟೆಲ್ಲ ಮಿಕ್ಸ್ ಮಾಡಿದ್ವಿ.
Okay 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 ಓಕೆ ಓಕೆ ಈ ಐದು ಥರನ ಮಿಕ್ಸ್ ಮಾಡಿ ಏನಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀರಾ ಸರ್ ನೀವು?
ಇದು ಪಪ್ಪಾಯ ಗಿಡಕ್ಕೆ ಸ್ಪ್ರೇ ಮಾಡ್ತಾ ಇದೀವಿ ಸರ್.
ಪಪ್ಪಾಯ ಗಿಡದ ಸರ್.
ಹಾಂ,
ಪಪ್ಪಾಯ ಎಷ್ಟು ಪಪ್ಪಾಯ ಗಿಡ ಇದೆ ಸರ್?
ಇದೊಂದು ಮುನ್ನೂರು ಪಪ್ಪಾಯ ಗಿಡ ಇದೆ ಸರ್.
ಎಷ್ಟು ತಿಂಗಳದ್ದು ಹೋಲ್ಡ್ ಸರ್ ಇದು?
ಇದು ನಾಲ್ಕು ತಿಂಗಳಾಗಿದೆ, ಇವಾಗ ಮಾಡ್ತೀವಿ
ಈಗ ಸ್ಪ್ರೇ ಮಾಡ್ತೀರಾ ಸರ್? ತೋರಿಸಿ ಸರ್. ಸರ್ ಇದು ಎಷ್ಟು ದಿನಕ್ಕೊಂದಿನ ಸ್ಪ್ರೇ ಕೊಡ್ತೀರಾ ಸರ್?
ಸರ್. ಇದು ನಾವು ವಾರಕ್ಕೊಂದ್ಸಲ ಕೊಡ್ತಾ ಇದ್ದೀವಿ.
ಓಕೆ, ಗ್ರೋತ್ ಚೆನ್ನಾಗಿದೆ ಸರ್?
ನೋಡಿ ಸರ್, ನಾವು ಇದಕ್ಕೇನು ಕೆಮಿಕಲ್ ಫರ್ಟಿಲೈಸರ್ಸ್ ಏನೂ ಹಾಕಿಲ್ಲ.
ಓಕೆ
ಇದು ನಾಲ್ಕು ತಿಂಗಳ ಗಿಡ ನೋಡಿ ಈ ಥರ ಬಂದಿದೆ.
ಓಕೆ, ಏನು ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ ಸರ್ ಆವಾಗಲೇ?
ಹೌದು ಸರ್, ಫ್ಲವರಿಂಗ್ ಶುರುವಾಗಿದೆ.
ಓಕೆ
ಆಲ್ರೆಡಿ ಕಾಯಿ ಕಚ್ಚೋಕ್ಕೂ ಕೆಲವೊಂದು ಗಿಡದಲ್ಲೇ ಬಂದಿದೆ, ಕಾಯಿ ಕಚ್ಚಿದೆ.
okay, thank you sir. ನಮಸ್ಕಾರ ಚಿರು ಸರ್. ಮಾಡಿ ಸರ್, ಮಾಡಿ ಸರ್.
ಹಾಯ್ ಏನು.
ಓಕೆ.